ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಒಂದೇ ಪ್ರಯತ್ನದಲ್ಲಿ ಪರೀಕ್ಷೆಯನ್ನು ಪಾಸ್ ಮಾಡೋದು ಹೇಗೆ, ಏನೇನೆಲ್ಲ ಮಾಡಿದರೆ ನಾವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪರೀಕ್ಷೆಯನ್ನು, ಅದರಲ್ಲೂ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮನ್ನು ಪಾಸ್ ಮಾಡೋದು ಹೇಗಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಒಂದೇ ಪ್ರಯತ್ನದಲ್ಲಿ ನೀವೇನಾದರೂ ಎಕ್ಸಾಮನ್ನು ಪಾಸ್ ಮಾಡಬೇಕಪ್ಪ ಅಂದ್ರೆ ಒಂದಿಷ್ಟು ಇಲ್ಲಿ ನೀವು ರೂಲ್ಸ್ಗಳನ್ನು ಫಾಲೋ ಮಾಡಬೇಕಾಗ್ತದೆ. ಒಂದಿಷ್ಟು ನೀವು ಇಲ್ಲಿ ಕಳೆದುಕೊಳ್ಬೇಕಾಗತ್ತ ಒಂದು ಹುದ್ದೆಯನ್ನು ಪಡೆದುಕೊಳ್ಬೇಕಾದ್ರೆ. ಅವನು ಏನೇನೆಲ್ಲ ಕಳೆದುಕೊಳ್ಳಬೇಕು ಈ ಹುದ್ದೆಯನ್ನು ಪಡೆದುಕೊಳ್ಬೇಕಾದ್ರೆ ಅಂತ ನೋಡೋಣ.
ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ, ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ, ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ನಿಮಗೇನಾದರೂ ಕನ್ನಡದಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿರುವ ನೋಟ್ಸು, ಅದ್ರ ಜೊತೆಗೆ ಕ್ವಶನ್ ಪೇಪರು ವಿತ್, ಅದಂದ್ರೆ ಕ್ವಶನ್ ಪೇಪರ್ ಅಂದರೆ ಓಲ್ಡ್ ಕ್ವಶನ್ ಪೇಪರು, ಮತ್ತು ಅದೇ ರೀತಿ ಒನ್ ಇಯರ್ದು ಅಥವಾ ಎಕ್ಸಾಮ್ ಮುಗಿಯುವವರೆಗೆ ನಿಮಗೆ ಕರೆಂಟ್ ಅಫೇರ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 200 ರೂಪಾಯಿಗಾಗಿ ನಿಮಗೆಲ್ಲ ಈ ನೋಟ್ಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸನ್ನು ನೀಡ್ತಾರೆ. ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಈ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇವು ಬಂದು ಕೇವಲ ಕನ್ನಡದಲ್ಲಿ ಮಾತ್ರ ಇರ್ತವೆ. ಇಂಗ್ಲೀಷಿನಲ್ಲಿ ಏನಾದರೂ ನೀವೇನಾದ್ರು ಸ್ಟಡಿ ಮಾಡ್ತಿದ್ರೆ ನಮ್ಮ ಕೆಳಗಡೆ ಬಯೋದಲ್ಲಿ ಲಿಂಕ್ ಕೂಡ ಇರ್ತಾವೆ. ಸ್ನೇಹಿತರಲ್ಲಿ ಯೆಲ್ಲೋ ಕಲರ್ ಬುಕ್ ಏನಿದೆಯಲ್ಲ ಅದನ್ನು ತೆಗೆದುಕೊಳ್ಬೋದಾಗಿರ್ತದೆ, ಅದು ಬೆಸ್ಟ್ ಕೂಡ ಇರ್ತದೆ. ಅದೇ ರೀತಿ ಇಂಗ್ಲೀಷಲ್ಲಿ ಪ್ರಿಪೇರ್ ಮಾಡೋರಿಗೆ ಓಲ್ಡ್ ಕ್ವಶನ್ ಪೇಪರ್ ಬ್ಯಾಂಕ್ ಕೂಡ ಅಲ್ಲಿ ಇರ್ತಾವೆ. ನೀವು ಅದನ್ನು ಕೂಡ ನೋಡಿ ನೀವು ಕೂಡ ಪರ್ಚೇಸನ್ನು ಮಾಡ್ಕೋಬೋದು. ಅದರಲ್ಲಿ ಬೆಸ್ಟ್ ಬುಕ್ಕಪ್ಪ ಅಂದರೆ ಯೆಲ್ಲೋ ಕಲರ್ ಬುಕ್ ಏನಿದೆಯಲ್ಲ ಅದು ಬೆಸ್ಟ್ ಬುಕ್ ಆಗಿರ್ತದೆ. ನಿಮಗೆ ಯಾವುದು ಕಡಿಮೆ ದರದಲ್ಲಿ ಅಥವಾ ನಿಮಗೆ ಬೆಸ್ಟ್ ಯಾವುದು ಅನ್ನಿಸ್ತದೆ ಅದನ್ನು ಕೂಡ ತೆಗೆದುಕೊಳ್ಳಬೋದು. ಅಥವಾ ನಿಮಗೇನಾದರೂ ತರಿಸಿಕೊಂಡು ಕೂಡ ಇಷ್ಟ ಆಗಲಿಲ್ಲಪ್ಪ ಅಂದ್ರೆ ಬುಕ್ಕ ರಿಟರ್ನ್ ಕೂಡ ಮಾಡ್ಬೋದು. ಯಾಕಂದರೆ ಇವು ಫ್ಲಿಪ್ಕಾರ್ಟಲ್ಲಿರುವ ನೋಟ್ಸ್ ಬುಕ್ ಆಗಿರ್ತವೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ RRB group ಡಿನ ಯಶಸ್ಸಿನ ತಂತ್ರ ಯಾವುದಂತ ನೋಡ್ಕೊಂಬರೋಣ.
ಸ್ನೇಹಿತರೆ, ನೀವು ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರೆ ಅದರ ಬಗ್ಗೆ ನಿಮಗೆ ಸ್ವಲ್ಪ ಆದರೂ ಮಾಹಿತಿ ಇರಬೇಕು. ಏನೆಲ್ಲ ಮಾಹಿತಿಯಪ್ಪ ಅಂದರೆ, ಇದಕ್ಕೆ ಸಂಬಂಧಿಸಿದಂತೆ ಏನೀಗ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಏನೇನೆಲ್ಲ ಮಾಹಿತಿ ಬೇಕಪ್ಪ ಅಂದರೆ, ಇದು ನಿಮ್ಮದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರ್ತದೆ. ಇದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇದೆಯಲ್ಲ ಅಂತ ಅದನ್ನು ಕೂಡ ತಿಳ್ಕೊಬೇಕು ಸ್ನೇಹಿತರೆ. ಇದಕ್ಕೂ ಕೂಡ ನೆಗೆಟಿವ್ ಮಾರ್ಕ್ಸ್ ಇರ್ತದೆ, 1/3 ಅಂತ ಇರ್ತದೆ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸಿಲೆಬಸ್ ಏನಿದೆ ಇದು ಭಾಳ ಇಂಪಾರ್ಟೆಂಟ್. ಇದನ್ನು ತಿಳಿದುಕೊಂಡ್ರೆ ಮಾತ್ರ ನೀವು ಇಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ. ಸ್ನೇಹಿತರೆ, ನೀವು ಯಾವುದೇ ಒಂದು ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದಾರಂದ್ರೆ ಅಲ್ಲಿ ನಿಮಗೆ ಸಿಲೆಬಸ್ಸನ್ನು ಕೊಟ್ಟಿರ್ತಾರೆ, ಪಠ್ಯಕ್ರಮ ಅಂತ ಏನು ಕೊಟ್ಟಿರ್ತಾರೆ, ಅದನ್ನು ಮಾತ್ರ ನೀವು ಇಲ್ಲಿ ಓದಬೇಕು. ಅದರಲ್ಲಿ ಯಾವುದಕ್ಕೆ ಹೆಚ್ಚಿನ ಮಾರ್ಕ್ಸ್ ಇದೆ ಅದನ್ನು ಜಾಸ್ತಿ ಪ್ರಾಕ್ಟೀಸನ್ನು ಮಾಡಬೇಕು. ಅದಕ್ಕಾಗಿ ನೀವು ಇಲ್ಲಿ ಮೊದಲಿಗೆ ಇದಕ್ಕೆ ಸಂಬಂಧಿಸಿದಂತೆ ಸಿಲೆಬಸ್ಸನ್ನು ತಿಳಿದುಕೊಂಡು ಯಾವುದಕ್ಕೆ ಹೆಚ್ಚಿನ ಪ್ರಿಫರೆನ್ಸನ್ನು ಕೊಡಬೇಕು, ಯಾವುದಕ್ಕೆ ಕಡಿಮೆ ಪ್ರಿಫರೆನ್ಸನ್ನು ಕೊಡಬೇಕಂತ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ನೀವು ಇಲ್ಲಿ ಯಾವುದೇ ಒಂದು ಹುದ್ದೆಗೆ ಎಕ್ಸಾಮ್ ಪ್ರಿಪ್ರೇಷನ್ ನಡೆಸಬೇಕಾದ್ರೆ ಸಿಲೆಬಸ್ ಇಲ್ಲದೆ ಏನಾದರೂ ಸ್ಟಡಿ ಮಾಡಿದರೆ ನಿಮಗೆ ಯಶಸ್ಸು ಕಾಣೋದು ತುಂಬ ಡೌಟು. ಅದಕ್ಕಾಗಿ ಇಲ್ಲಿ ನೀವು ಸಿಲೆಬಸ್ ಪ್ರಕಾರ ಓದಿದ್ರಪ್ಪ ಅಂದ್ರೆ ನಿಮಗೆ ಯಶಸ್ಸು ಕೂಡ ಬೇಗನೆ ಸಿಗ್ತದೆ. ಕೇವಲ ಒಂದು 3 ಮಂತ್ ಅಥವಾ 4 ಮಂತ್ ನೀವೇನಾದರೂ ಸ್ಟಡಿ ಮಾಡಿದಂದ್ರೆ ಕರೆಕ್ಟಾಗಿ ನೀವು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಹುದ್ದೆಯನ್ನು ಪಡೆದುಕೊಳ್ತೀರಿ. ಸ್ನೇಹಿತರೆ, ಹಾಗಿದ್ದರೆ ಇದಕ್ಕೆ RRB group ಡಿಗೆ ಸಂಬಂಧಿಸಿದ ಸಿಲೆಬಸ್ ಏನೇನಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಇದು 10th ಮೇಲೆ ನೀವು ಎಕ್ಸಾಮನ್ನು ಹಾಕಿದ ಕಾರಣಕ್ಕೆ ಎಲ್ಲ ಸಿಲೆಬಸ್ ಕೂಡ 10th ಲೆವೆಲೇ ಇರ್ತದೆ. ಯಾವುದೇ ಕಾರಣಕ್ಕೂ PUC degree level ಇರಲ್ಲ, ನಿಮಗೆ 10thವರೆಗೂ ಮಾತ್ರ ಇರ್ತದೆ. ಸ್ನೇಹಿತರೆ, ಇಲ್ಲಿ ಜನರಲ್ ಸೈನ್ಸ್ ಅಂತ ಇರ್ತದೆ. ಇದು 10thವರೆಗೆ ಪುಸ್ತಕ ಓದಿದ್ರೆ ಆಗ್ತದೆ. 6ನೇ ತರಗತಿಯಿಂದ 10ನೇ ತರಗತಿ ಎಲ್ಲ ಕೂಡ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರ್ತವೆ. ಇನ್ನು ಅದೇ ರೀತಿ ಮ್ಯಾಥಮೆಟಿಕ್ಸು 25 ಮಾರ್ಕ್ಸು, 25 ಕ್ವಶನು. ಇನ್ನು ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ 30 ಮಾರ್ಕ್ಸು, ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡಬೇಕು ನೀವು ಇಲ್ಲಿ. ಇನ್ನು ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ 20 ಮಾರ್ಕ್ಸು, ಒಟ್ಟು 100 ಅಂಕಗಳಿಂದ ಕೂಡಿದ ಇದು ಎಕ್ಸಾಮ್ ಆಗಿರ್ತದೆ. ಸ್ನೇಹಿತರೆ, ಈಗ ಮೊದಲಿಗೆ ನೀವು ಇದನ್ನು ಸಿಲೆಬಸ್ಸನ್ನು ತಿಳಿದುಕೊಂಡ್ರಲ್ಲ, ಸಿಲೆಬಸ್ಗೆ ಸಂಬಂಧಿಸಿದಂತೆ ಬುಕ್ಸ್ ಏನಾದರೂ ಇದಾವ, ನೀವು ಕನ್ನಡದಲ್ಲಿ ಹಾಕಿದರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಹಾಕಿದರೆ ಇಂಗ್ಲೀಷ್ನಲ್ಲಿ, ನೀವು ಎಲ್ಲಿ ಎಕ್ಸಾಮ್ ಯಾವ ಭಾಷೆಯಲ್ಲಿ ಎಕ್ಸಾಮ್ ಬರೀತಾರೆ ನೋಡಿ ಅದಕ್ಕೆ ಸಂಬಂಧಿಸಿದಂತೆ ನೀವು ಬುಕ್ಸನ್ನು ಪರ್ಚೇಸ್ ಮಾಡ್ಕೋಬೇಕು. ಅಥವಾ ಆನ್ಲೈನ್ ಕ್ಲಾಸ ಅಥವಾ ಆಫ್ಲೈನ್ ಕ್ಲಾಸ್ ಕೂಡ ಹೋಗಿರ್ತಾರೆ, ಕೋಚಿಂಗನ್ನು ಹಚ್ಚಿ ಕೂಡ ನೀವು ಇಲ್ಲಿ ಸಿಲೆಬಸ್ಸನ್ನು ಕವರ್ ಮಾಡ್ಕೋಬೇಕಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ಸಿಲೆಬಸ್ಸಲ್ಲಿರುವ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ, ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ನೀವು ಪಡೆದುಕೊಳ್ಳಬಹುದಾಗಿರ್ತದೆ. ನಾನು ಆಲ್ರೆಡಿ ಹೇಳಿದೆ ಯಾವ ನಂಬರ್ ಅಂತ ಸ್ಟಾರ್ಟಿಂಗಲ್ಲಿದೆಯಲ್ಲ ಆ ನಂಬರ್ನ ಸಂಪರ್ಕಿಸಿ ಕೂಡ ನೀವು ಇಲ್ಲಿ ನೋಟ್ಸನ್ನು ಪಡೆಯಬಹುದು. ಸ್ನೇಹಿತರೆ, ಕೇವಲ 200 ರೂಪಾಯಿಗಾಗಿ ನಿಮ್ಮ ಎಲ್ಲ ನೋಟ್ಸನ್ನು ಕೊಡ್ತಾರೆ. ಇವು ಬಂದು ಕನ್ನಡದಲ್ಲಿ ಮಾತ್ರ ಇರ್ತವೆ. ಇನ್ನು ಅದೇ ರೀತಿ ಇಂಗ್ಲೀಷಲ್ಲಿರೋ ಅಭ್ಯರ್ಥಿಗಳಿಗೆ ಕೂಡ ಅಲ್ಲಿ ಕೆಳಗಡೆ ಲಿಂಕ್ ಅದ, ಅಲ್ಲಿ ಕೂಡ ಹೋಗಿ ನೀವು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸನ್ನು ಮಾಡ್ಕೋಬೋದು. ಈಗ ಸಿಲೆಬಸ್ ಅಂತೂ ಗೊತ್ತೈತಿ, ಇನ್ನೇನಿದ್ರು ಸ್ಟಡಿ ಯಾವ ರೀತಿ ಮಾಡಬೇಕು, ಏನೆಲ್ಲ ಮಾಡ್ಬೇಕಂತ ನೋಡೋದಾದರೆ ಸ್ನೇಹಿತರೆ, ಸಿಲೆಬಸ್ ಆದಮೇಲೆ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿದ್ದಪ್ಪ ಯಾವುದಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ನಿಮ್ಮದು ರೀಸನಿಂಗು ಮತ್ತು ಮ್ಯಾಥಮೆಟಿಕ್ಸು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಸ್ನೇಹಿತರೆ, ನೀವು ಇಲ್ಲಿ RRB group D ಆಗಿರಲಿ, ಅದೇ ರೀತಿ RRB NTPC ಆಗಿರಲಿ, ಅಥವಾ ನೀವು ಏನು ಯಾವುದೇ RPF ಆಗಿರಲಿ, ಅಥವಾ SSC GD ಆಗಿರಲಿ, ಸ್ನೇಹಿತರೆ, ಇಲ್ಲಿ ನಿಮ್ಮದು ಜಾಸ್ತಿ ರೀಸನಿಂಗು ಮತ್ತು ಮ್ಯಾಥಮೆಟಿಕ್ಸ್ ಜಾಸ್ತಿ ಒತ್ತನ್ನು ಕೊಡಬೇಕು. ಸ್ನೇಹಿತರೆ, ಇಲ್ಲಿ RRB group ಡಿಗೆ ಸಂಬಂಧಿಸಿ ನೀವೇನಾದರೂ ಸ್ಟಡಿ ಮಾಡ್ತಿದ್ರಂದ್ರೆ ಪ್ರತಿನಿತ್ಯ ಈ ರೂಲ್ಸನ್ನು ತಪ್ಪದೇ ಫಾಲೋ ಮಾಡಬೇಕು. ಏನಪ್ಪ ಅಂದ್ರೆ ಪ್ರತಿನಿತ್ಯ ನೀವು ಎರಡರ ಮಗ್ಗಿಯನ್ನು 30ರವರೆಗೂ ಕೂಡ ಡೈಲಿ ಬರಿಬೇಕು. ಇದು ಕೂಡ ಒಂದು ರೂಲ್ಸ್. ನಾ ನೆಕ್ಸ್ಟ್ ಟೈಮ್ ಟೇಬಲ್ ಬಗ್ಗೆ ಕೂಡ ಹೇಳ್ತೀನಿ. 2ರಿಂದ 30ರ ಮಗ್ಗಿ ಬರಿಬೇಕು. ಅದೇ ರೀತಿ ನೆಕ್ಸ್ಟ್ ABCDಯನ್ನು ABCD ಒಂದು ಸಾರಿ ಕರೆಕ್ಟ್ ಬರಿಬೇಕು. ಹಿಂಗೆ ABCD ಏನು ABCD ಅದಲ್ಲ, ಇವಕ್ಕೆ ನಂಬರನ್ನು ಹಾಕೋಬೇಕು. ಯಾವ ರೀತಿಯಪ್ಪ ಅಂದರೆ ಎ ಅಂದ್ರೆ 1, ಅದೇ ರೀತಿ ಜೆಡ್ ಅಂದರೆ 26. ಈ ರೀತಿ ನೀವು ನಂಬರ್ಸ್ ಹಾಕ್ಕೊಂಡು ಪ್ರತಿನಿತ್ಯ ಒಂದು ಸಾರಿ ABCD ಅಂತ ನಂಬರ್ ಹಾಕ್ಕೊಂಡು ಬರೀಬೇಕು. ನೆಕ್ಸ್ಟ್ ಇನ್ನೊಂದು ಇದನ್ನೇ ಈಗ ನೋಡಿ, ಜಡ್ ಬರೆದ್ರಲ್ಲ, ಅದರ ನಂಬರ್ ಎಷ್ಟು? 26. ಅದೇ ರೀತಿ ವಾಯ್ ಬರೆದ್ರಲ್ಲ, ಇದರ ನಂಬರ್ ಎಷ್ಟು? 25. ಈ ರೀತಿ ನೀವು ಡೈಲಿ ಬರೆಯಬೇಕು. ನೀವು ಒಂದು ಹೊತ್ತು ಊಟ ಮಾಡೋದು ತಪ್ಪಿದ್ರೆ ನಡೀತದ, ಆದರೆ ನಾ ಇಲ್ಲಿ ಹೇಳುತ್ತಿರುವ ಟಿಪ್ಸನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡ್ರಿ. ಅದೇ ರೀತಿ ಇಲ್ಲಿ ಎಕ್ಸ್ ಎಷ್ಟು? 24. ಹಿಂಗೆ ಒಂದು ಸಾರಿ ಕರೆಕ್ಟ್ ಸೀದಾ ಬರಿಬೇಕು. 1 2 3 ಅಂತ A1 B2 ಹಿಂಗೆ ಬರಿಬೇಕು. ಅದೇ ರೀತಿ ಒಂದು ಸಾರಿ ಉಲ್ಟಾ ಬರಿಬೇಕು. ಇದಾದ ನಂತರ ನಾ ಆಲ್ರೆಡಿ ಮಗ್ಗಿ ಹೇಳಿದೆ, ಇದೊಂದು ಹೇಳಿದೆ. ನಾನು ನೆಕ್ಸ್ಟ್ ನಿಮಗೆ ಘನಮೂಲಗಳು ಬರಬೇಕು, ವರ್ಗಮೂಲಗಳು ಕೂಡ ಬರಬೇಕು. ಸ್ನೇಹಿತರ, ಮೊದಲಿಗೆ ವರ್ಗಮೂಲ, ಎರಡರ ವರ್ಗಮೂಲ, ಒಂದರ ವರ್ಗಮೂಲ, ಘನಮೂಲ ಏನಿರ್ತಾವಲ್ಲ ಇವೆರಡು ಕೂಡ ಬರಿಬೇಕು. ಡೈಲಿ ಮಿನಿಮಮ್ ಅಂದರೂ ಕೂಡ ನೀವು 1ರಿಂದ 30 ಆಗಲಿಲ್ಲಪ್ಪ ಅಂದ್ರೆ ಮಿನಿಮಮ್ ಅಂದರೂ 1ರಿಂದ 20ರವರೆಗೆ ವರ್ಗಮೂಲ ಅಂದರೆ ಸ್ಕ್ವೇರ್ ರೂಟು, ಅದೇ ರೀತಿನ ಘನಮೂಲ ಅಂದರೆ ಕ್ಯೂಬ್ಸನ್ನು ಡೈಲಿ ಪ್ರತಿನಿತ್ಯ ಬರೀಲೇಬೇಕು. ಎಲ್ಲಿವರೆಗೆ ಅಂದರೆ ನಿಮ್ಮದು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಇದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ನಿಮ್ಮದು ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಹೆಚ್ಚಿನ ಮಾರ್ಕ್ಸ್ ಅದಾವೆ. ಇವನ್ನೆಲ್ಲ ನೀವು ಪರ್ಫೆಕ್ಟ್ ಆದ್ರಿಂದ ಇಲ್ಲಿ ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಅದಕ್ಕಾಗಿ ನೀವು ಪ್ರತಿನಿತ್ಯವನ್ನು ಪ್ರಾಕ್ಟೀಸನ್ನು ಮಾಡಿದರೆ ಮಾತ್ರ ನೀವು ಇಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ ಆಗಿರ್ತದೆ. ಯಾರ ಹತ್ರ ಆದರೂ ಈ ಕ್ಯೂಬ್ದು ನಂಬರ್ಸ್ ಇರಲಿಲ್ಲಪ್ಪ ಅಂದರೆ ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಬರ್ಕೊಳ್ಳಿ. ಅಥವಾ ನಮ್ಮ ಆಲ್ರೆಡಿ ನಮ್ಮ ಕಡೆ ನೋಟ್ಸ್ ತೊಗೊಂಡವ್ರಿಗೆ ನಾವು ಆಲ್ರೆಡಿ ಅಲ್ಲಿ ಬುಕ್ಸಲ್ಲಿ ಕೂಡ ಇರ್ತಾವೆ, ನೋಟ್ಸಲ್ಲಿ ಏನು PDF ಕಳಿಸಿಲ್ಲ, ಅಲ್ಲಿ ಆಲ್ರೆಡಿ ಅದಾವೆ. ಅದೇ ರೀತಿ ಇಲ್ಲಿ ಸ್ಕ್ವೇರ್ ರೂಟ್ದು ಕೂಡ ಬರ್ಕೋಬೋದು, ಇವನ್ನ ಕೂಡ ಬರ್ಕೊಳ್ಳಿ. ಪ್ರತಿನಿತ್ಯ ನೀವು ಪ್ರಶ್ನೆ ಕೆಲಸ ಇದನ್ನು ಮಾಡ್ಬೇಕು. ಬುಕ್ ಹಿಡಿಯಾಕತ್ತೀರಪ್ಪ ಅಂದ್ರೆ ಇದನ್ನು ಮಾಡಬೇಕಾಗಿರ್ತದೆ. ನಾ ಏನು ಹೇಳಿದಿಲ್ಲ, ಇನ್ನು ಒಟ್ಟು ಕೂಡ ಪಾಲನೆಯನ್ನು ಮಾಡಬೇಕು. ನಾನು ನೆಕ್ಸ್ಟ್ ಸ್ನೇಹಿತರೆ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಟೈಮ್ ಟೇಬಲ್ ಇರಬೇಕು. ನೀವು ಯಾವುದೇ ಒಂದು ವರ್ಕ್ ಮಾಡ್ತಿರಲಿ ಅಥವಾ ಕಾಲೇಜ್ಗೆ ಹೋಗ್ತಿರಲಿ ಅಥವಾ ಇನ್ಯಾವುದೇ ಮನೆಯಲ್ಲಿ ಕೂತಾದರೂ ಓದ್ರಿ ಅಥವಾ ಲೈಬ್ರರಿಗಾದರೂ ಹೋಗ್ತೀರಿ, ಒಟ್ಟು ಕರೆಕ್ಟ್ ಒಂದು ಟೈಮ್ ಟೇಬಲನ್ನು ಮೇಂಟೈನ್ ಮಾಡಬೇಕು. ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡ್ತೀವಿ ಅಂದ್ರೆ ವರ್ಕ್ ಮಾಡ್ತಾ ಇದನ್ನು ಏನು ಎಕ್ಸಾಮನ್ನು ಕ್ರ್ಯಾಕ್ ಮಾಡೋಕೆ ಟ್ರೈ ಮಾಡಾಕತ್ತೀರಿ. ಸಾಕಷ್ಟು ಅಭ್ಯರ್ಥಿಗಳು ಇದಕ್ಕಂತ ಕೂತವರು ಕೂಡ ಇರ್ತೀರಿ. ಯಾರೇ ಆದರೂ ಕೂಡ ನಿಮಗೆ ಸೂಟ್ ಆಗುವಂಥ ರೀತಿಯಲ್ಲಿ ನಿಮ್ಮದು ಟೈಮ್ ಟೇಬಲನ್ನು ಹಾಕೋಬೇಕು. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಒಟ್ಟು ಎಷ್ಟು ಸಬ್ಜೆಕ್ಟ್ ಅದಾವ ನಿಮ್ಗೆ 4 ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂತ ತಿಳ್ಕೊರಿ. ಆಲ್ರೆಡಿ ನೀವು ಇಲ್ಲಿ ನೋಡ್ಕೋಬೋದು.
ಇಲ್ಲಿ GKಗೆ ಸಂಬಂಧಿಸಿದಂತೆ, ಸೈನ್ಸ್ಗೆ ಸಂಬಂಧಿಸಿದಂತೆ, ಮ್ಯಾಥಮೆಟಿಕ್ಸು, ರೀಸನಿಂಗ್ ಇವನ್ನಷ್ಟೇ ಇಟ್ಕೊಳ್ಳೋಣ. ಕರೆಂಟ್ ಅಫೇರ್ಸನ್ನು ಲಾಸ್ಟಿಗೆ ಓದೋಣ, ಅದನ್ನು ಯಾವಾಗ ಅಂತ ಹೇಳ್ತೀವಿ. ಸ್ನೇಹಿತರೆ, ಇಲ್ಲಿ ಏನು ಏನಿದ್ದಾರೆ, ನೀವು ಪ್ರತಿನಿತ್ಯ ಏನಂದ್ರು ಮಿನಿಮಮ್ ಅಂದರೂ ಕೂಡ 6ರಿಂದ 8 ಗಂಟೆ ಆದರೂ ಕೂಡ ಓದಲೇಬೇಕಾಗ್ತದೆ. ನಿಮಗೆ ಟೈಮ್ ಟೇಬಲ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಮಿನಿಮಮ್ ಅಂದರೂ 4 ಅವರ್ ಆದರೂ 2ರಿಂದ 4 ಅವರು ಕೂಡ ಓದ್ಬೋದು. ಯಾಕಂತ ಕೆಲ್ಸಕ್ಕೆ ಹೋಗಿ ಬಂದು ವರ್ಕನ್ನು ಮಾಡ್ತಿರ್ತಾರಲ್ಲ, ಅದಕ್ಕಾಗಿ ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ 2ರಿಂದ 4 ಅವರ್ ಕಡಿಮೆ ಅಂದರೂ ಕೂಡ ಅಷ್ಟಾದರೂ ಕೂಡ ಓದಲೇಬೇಕಾಗ್ತದೆ. ಏನು ಮಾಡಬೇಕು, ಪ್ರತಿನಿತ್ಯ ಫಸ್ಟಿಗೆ ಒಂದು ಟಾಪಿಕನ್ನು ಹಾಕೋಬೇಕು. ಇಲ್ಲಿ ಬೆಳಗ್ಗೆ ನೀವು ಎಷ್ಟಕ್ಕೆ ಏಳ್ತೀರಪ್ಪ ಅಂದ್ರೆ 5 ಗಂಟೆ ಅಂತ ತಿಳ್ಕೊರಿ. 5ಕ್ಕೆ ಎದ್ರೆ ನಿಮ್ದು ನಿತ್ಯ ಕರ್ಮಗಳನ್ನೆಲ್ಲ ಮಾಡ್ಕೊಂಡು ಬರೋಕೆ ನಿಮ್ಗೆ 5:30 ಆಗ್ತದಂತ ತಿಳ್ಕೊರಿ. ಇಲ್ಲ ನಾನು 4ಕ್ಕೆ ಏಳ್ತೀವಿ ರೀ, ಸ್ವಲ್ಪ ಡೈಲಿ ಮಧ್ಯಾಹ್ನ ಟೈಮ್ ಮಲ್ಕೋತೀವಿ ನಾವು, ಜಲ್ದಿ ನೈಟ್ ಲೇಟಾಗಿ ಮಲ್ಕೋತೀವಿ, ಅದೇ ರೀತಿ ಬೇಗ ಎದ್ದು ಮಧ್ಯಾಹ್ನ ಟೈಮ್ದಲ್ಲಿ ಮಲ್ಕೋತೀನಿ, ಆ ರೀತಿ ಕೂಡ ಮಾಡ್ಬೋದು. ನಿಮಗೆ ಅಲ್ಲಿ ವಾತಾವರಣ ಯಾವ ರೀತಿ ಇರ್ತದೆ, ಸೌಂಡ್ ಡಿಸ್ಟರ್ಬೆನ್ಸ್ ಯಾವಾಗ ಕಡಿಮೆ ಇರ್ತದೆ ಅಂಥ ಸಮಯದಲ್ಲಿ ಓದ್ರಿ. ಆದಷ್ಟು ನೈಟ್ ಓದೋದು, ಅದೇ ರೀತಿ ಮಾರ್ನಿಂಗ್ ಓದೋದು ಉತ್ತಮ. 4ರಿಂದ 7 8ರ ಮಟ್ಟ ಓದೋದು ಉತ್ತಮ. ಅದೇ ರೀತಿಯಲ್ಲಿ ನಿಮ್ಗೆ ಮಾರ್ನಿಂಗ್ ಆಗಲಿಲ್ಲಪ್ಪ ಅಂದ್ರೆ ನೈಟ್ ಕೂಡ 12ವರೆಗೂ ಕೂಡ ಓದ್ರಿ. ಒಬ್ಬೊಬ್ಬರು 2ರವರೆಗೂ 1ರವರೆಗೂ ಕೂಡ ಓದ್ತಾರೆ. ಆದರೂ ಕೂಡ ಇಲ್ಲಿ ನಿಮ್ದು ಅನುಕೂಲ ತಕ್ಕಂತೆ ನೀವು ಓದ್ಕೋಬೇಕು. ಇನ್ನೊಬ್ಬರು ಆ ರೀತಿ ಮಾಡ್ತಾರಂತ ಓದಕ್ಕೆ ಹೋಗ್ಬೇಡ್ರಿ. ನಿಮಗೆ ಯಾವ ಸಮಯದಲ್ಲಿ ಅನುಕೂಲ ಆಗ್ತದೆ ನೋಡ್ರಿ, ಆ ಸಮಯದಲ್ಲಿ ಓದಬೇಕು. ಪ್ರತಿನಿತ್ಯ ಒಂದು ಟಾಪಿಕನ್ನು ಹಿಡ್ಕೊಂಡ್ರಂದ್ರೆ ಮಿನಿಮಮ್ 2 ಅವರ್, 1 ಅವರ್ ಈಗ ರೀಸನಿಂಗ್ ಅಥವಾ 1 ಅವರ ಈಗ ಯಾವುದೇ ಒಂದು ಸಬ್ಜೆಕ್ಟನ್ನು ತೊಗೊಂಡ್ರಂದ್ರೆ, ಈಗ ಫಸ್ಟ್ನೇದು ರೀಸನಿಂಗನ್ನು ತಗೊಂಡ್ರೆ ರೀಸನಿಂಗಲ್ಲಿ ದಿಕ್ಕುಗಳನ್ನು ಸೂಚಿಸುವಂತೆ ಇರ್ತದೆ. ಮೊದಲಿಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟಡಿ ಮಾಡಿಕೊಡ್ರಿ. ಅದಕ್ಕೆ ಏನೇನೈತೆ, ಯಾವ ರೀತಿ ರೂಲ್ಸ್ ಅದಾವೆ, ಯಾವ್ಯಾವ ರೀತಿ ಅದಾವಲ್ಲ ಅಂತ ಹಿಂಗೆಲ್ಲ ಇರ್ತಾವಲ್ಲ, ದಿಕ್ಕುಗಳನ್ನ ನೋಡ್ಕೊಂಡು ಒಂದಿಷ್ಟು ಅವ್ರದ್ದು ಹೇಳಿದ ಕ್ಲಾಸ್ ಪ್ರಕಾರ ಕೂಡ ನೋಡ್ಕೋರಿ. ಅದಾದ ನಂತರ ನೀವೇ ಉದಾಹರಣೆ ತೆಗೆದುಕೊಂಡು ಸಾಲ್ವನ್ನು ಮಾಡಬೇಕು. ಅಂದಾಗ ಮಾತ್ರ ನೀವು ಇಲ್ಲಿ ಪರ್ಫೆಕ್ಟ್ ಆಗ್ತೀರಿ. ಇದಾದ ನಂತರ ಈಗ ರೀಸನಿಂಗ್ ಆತ, ಮತ್ತೆ ಮ್ಯಾಥಮೆಟಿಕ್ಸ್ ತಗೋರಿ, ಆಮೇಲೆ GK ತಗೋರಿ, ಆಮೇಲೆ ಸೈನ್ಸ್ ತಗೋರಿ. ಈ ರೀತಿ ರೊಟೇಷನ್ ಇಟ್ಕೊಳ್ಳಿ. ನಿಮಗೇನಾದರೂ ಒಂದ ಕಡೆ 2 ಗಂಟೆಗಳವರೆಗೂ ಕುಂದ್ರಕ್ಕಾಗಲ್ಲಪ್ಪ ಅಂದ್ರೆ 1 ಅವರಿಗೆ ಒಂದು ಮಾಡಿರಿ. ಯಾಕಪ್ಪ ಅಂದ್ರೆ ಬೇಸಿಗೆ ಕಾಲ ಇರ್ತದೆ, ಇಲ್ಲಿ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ನೆಕ್ಸ್ಟ್ ಫಿಸಿಕಲ್ ಕೂಡ ಇರ್ತದೆ. ಇಲ್ಲಿ 1 ಅವರಿಗೊಮ್ಮೆ ಎದ್ದು ಚಹಾ ಕುಡಿಯೋರು ಚಹಾ ಕುಡ್ರಿ, ನೀರು ಕುಡಿಯೋರು ನೀರು ಕುಡ್ರಿ, ಇನ್ಯಾವುದೇ ಕೆಲಸ ಮಾಡೋರು ಒಂದು 10 ನಿಮಿಷ ಅಡ್ಡಾಡಿ ಬಂದು ಮತ್ತೆ ಸ್ಟಡಿಯನ್ನು ಮಾಡಿ. ಯಾಕಂದರೆ ಇಲ್ಲಿಂದ ಹೆಲ್ತ್ ಕೂಡ ಇಂಪಾರ್ಟೆಂಟ್. ಹೆಲ್ತ್ ಒಂದಿತ್ತಂದ್ರೆ ಎಲ್ಲ ಕೂಡ ಮಾಡ್ಬೋದು. ನೀವು ಎಲ್ಲ ಮಾಡಿ ಹೆಲ್ತನ್ನು ಕಾಪಾಡ್ಕೋಕೆ ಹೋದ್ರೆ ಆಗಲ್ಲ. ಅದಕ್ಕಾಗಿ ಹೆಲ್ತ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಹೆಲ್ತೂ ಇರ್ಬೇಕು, ಅದೇ ರೀತಿ ಸ್ಟಡಿನೂ ಇರಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಒಂದಿಷ್ಟು ಅಭ್ಯರ್ಥಿಗಳಿಗೆ ಏನಾಕಿರ್ತದಪ್ಪ ಅಂದ್ರೆ, ಇಷ್ಟು ಇದುವರೆಗೂ ಕೂಡ ಅವರು ಸ್ಟಡಿ ಮಾಡಿರಂಗಿಲ್ಲ. ಫೋನ್ ಆತು, ಆಟ ಆತು, ಅಥವಾ ಓಡಾಡೋದಾತು, ಈ ರೀತಿ ಏನೇನೋ ಮಾಡಿರ್ತಾರೆ. ಈಗ ಒಮ್ಮೆ ಸ್ಟಡಿ ಮಾಡೋಕ್ಕಾಗಿರಲ್ಲ. ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರು 30 ನಿಮಿಷ ಆದರೂ ಕೂಡ ಮೊದಲಿಗೆ ಸ್ಟಡಿ ಮಾಡ್ಕೊರಿ. ಸ್ಟಡಿ ಆದಮೇಲೆ ಏನಾದರೂ ಬೇಸರ ಅನ್ಸಾಕತ್ತಪ್ಪ, ನಿದ್ದೆ ಬರಾಕತ್ತಂದ್ರೆ ಒಂದು 5 ನಿಮಿಷ ವಾಕ್ ಮಾಡ್ಕೊಂಬಂದು ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಸರ್ದ ಕ್ಲಾಸ್ ಕೇಳ್ರಿ. ನಾ ಇವ್ರದ್ದೇ ಕೇಳ್ರಿ ಅಂತ ಹೇಳಿಲ್ಲ ಅಥವಾ ನಮ್ದೇ ಕೇಳ್ರಿ ಅಂತ ಹೇಳಿಲ್ಲ. ನಿಮಗೆ ಯಾವುದು ಸರ್ ಇಂತರ ನಿಮಗೆ ಸರಿಯಾಗಿ ಕ್ಲಾಸನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋದಾಕತ್ ನೋಡ್ರಿ, ಅಂಥ ಸರ್ದು ಕೂಡ ಕ್ಲಾಸನ್ನು ಕೇಳಿ.
ಮತ್ತು ಕ್ಲಾಸನ್ನು ಕೇಳಿದಾದ್ಮೇಲೆ ಏನೇನೆಲ್ಲ ಹೇಳಿದಾರೆ ಅದನ್ನು ಕೂಡ ಬರ್ಕೊಂಡಿರುತ್ತಲ್ಲ, ಅದನ್ನು ಒಮ್ಮೆ ರಿವಿಷನ್ ಮಾಡ್ಕೋರಿ, ಅದು ಕೂಡ ಯೂಸ್ ಆಗ್ತದೆ. ಸ್ನೇಹಿತರೆ, ನೀವು ಇಲ್ಲಿ ಏನು ಮಾಡ್ಬೇಕಂತ ಪ್ರತಿದಿನ ಏನು ಸ್ಟಡಿ ಮಾಡ್ತೀರ ನೋಡ್ರಿ, 1ರಿಂದ 6 ದಿವಸ, ವಾರಕ್ಕೆ ಎಷ್ಟು 7 ದಿವಸ ಇರ್ತಲ್ಲ, 6 ದಿವಸ ಏನು ಸ್ಟಡಿ ಮಾಡಿರ್ತಲ್ಲ, ವೀಕ್ಲಿ ಒಂದು ರವಿವಾರ ದಿನ ಬಂದು ಅದನ್ನ ಎಲ್ಲ ಕೂಡ ನೀವು ಒಳ್ಳೆ ರಿವಿಷನನ್ನು ಮಾಡ್ಕೋಬೇಕು. ಹಾಗೆ ಮುಂದೆ ಮುಂದೆ ಓದ್ಕೋತ ಹೋಗಿ ಹಿಂದಿಂದ ಮರಿಬಾರ್ದು. ಅದಕ್ಕಾಗಿ ಇಲ್ಲಿ ರಿವಿಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕಾಗಿ 6 ದಿನ ಏನು ಓದಿರ್ತಿರಲ್ಲ, 6 ದಿನದ್ದು ಒಂದು ದಿನ ಒಳ್ಳೆ ರಿವಿಷನನ್ನು ಮಾಡ್ಕೋರಿ. ಅಂದಾಗ ಮಾತ್ರ ನಿಮಗಿಲ್ಲಿ ಯಾವುದೇ ಒಂದು ಸಬ್ಜೆಕ್ಟ್ಗೆ ಸಂಬಂಧಿಸಿದ ಸ್ಟಡಿ ಮಾಡಿದ್ರಪ್ಪ ಅಂದ್ರೆ ಅದು ಪರ್ಫೆಕ್ಟಾಗಿ ನಿಮ್ದು ತಲೆಯಲ್ಲಿ ಉಳಿತೈತಿ. ಅದಕ್ಕಾಗಿ ಇಲ್ಲಿ ರಿವಿಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಸ್ನೇಹಿತರೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್. ಸ್ನೇಹಿತರೆ, ಯಾವುದೇ ಒಂದು ಪರೀಕ್ಷೆಗೆ ನೀವು ಸ್ಟಡಿಯನ್ನು ಮಾಡ್ತಿದ್ರೆ ಮೊದಲಿಗೆ ಆ ಪರೀಕ್ಷೆಗೆ ಸಂಬಂಧಿಸಿ ಸಿಲೆಬಸ್ಸಲ್ಲಿ ಏನೇನು ಇರ್ತದಲ್ಲ, ಫಸ್ಟ್ ಟೈಮ್ ಎಕ್ಸಾಮ್ ಆಗ್ತಿತ್ತಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದರ ಸಿಲೆಬಸ್ ಏನಿರುತ್ತಲ್ಲ ಆ ಟಾಪಿಕ್ ಮೇಲೆ ಸಂಬಂಧಿಸಿದಂತೆ ಬೇರೆ ಯಾವ್ದಾದ್ರು ಎಕ್ಸಾಮ್ ಆದ್ರೆ ಆ ಎಕ್ಸಾಮ್ದು ಕೂಡ ನೀವು ಇಲ್ಲಿ ತೆಗೆದುಕೊಂಡು ಓಲ್ಡ್ ಕ್ವಶನ್ ಪೇಪರ್ ಅಂತೇಳಿ ಪ್ರಾಕ್ಟೀಸ್ ಮಾಡಬೇಕು. ಈಗ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡಕತ್ತೀರಂದ್ರೆ ನಿಮ್ಮ ಕಡೆ 2022ರಲ್ಲಿ ಆಗಿರ್ಬೋದು, 2018ರಲ್ಲಿ ಆಗಿದ್ದು, ಅದೇ ರೀತಿ 2013ರಲ್ಲಿ ಏನಾಗಿರ್ತಲ್ಲ, ಇಂಥವು ಏನು ಎಕ್ಸಾಮ್ ಇರ್ತಲ್ಲ ಆ ಎಕ್ಸಾಮ್ದು ನಿಮ್ಮದು ಓಲ್ಡ್ ಕ್ವಶನ್ ಪೇಪರ್ನ ತೆಗೆದುಕೊಂಡು ನೀವು ಇಲ್ಲಿ ಪ್ರಾಕ್ಟೀಸನ್ನು ಮಾಡಬೇಕು. ಸ್ನೇಹಿತರೆ, ಯಾವಾಗ ಪ್ರಾಕ್ಟೀಸ್ ಮಾಡ್ಬೇಕಪ್ಪ ಅಂದ್ರೆ ಫಸ್ಟಿಗೆ ನೀವು ಒಂದು ಸಾರಿ ಏನಿದೆಯಲ್ಲಪ್ಪ ನಿಮ್ಮದು ಸಿಲೆಬಸ್ಸನ್ನು ಎಲ್ಲ ಓದಿ ಮುಗಿಸ್ರಿ. ಏನಿದೆ ಸ್ಟಾರ್ಟಿಂಗ್ ನಿಮ್ಗೆ ಏನೂ ಅರ್ಥ ಆಗಲ್ಲ ಅಂತ ತಿಳ್ಕೊಂಡು ಏನೈತೆ ಅಂದ್ರೆ ಒಟ್ಟು ಒಂದು ಸಾರಿ ಸಿಲೆಬಸ್ಸಲ್ಲಿರುವ ಎಲ್ಲ ಕೂಡ ಓದ್ರಿ. ಯಾವುದೋ ಬುಕ್ ತೊಗೊಂಡ್ರೆ ಬುಕ್ಕು ಓಕೆ, ನಮ್ಮ ಕಡೆ ನೋಟ್ಸ್ ತೊಗೊಂಡು ನಾವು ನೋಟ್ಸು ಅಥವಾ ಇನ್ಯಾವುದೇ ಏನು ತೊಗೊಂಡ್ರು ಅಥವಾ ಕೋಚಿಂಗ್ ಹೋದ್ರೆ ಅವರೆಲ್ಲ ರೀತಿ ಹೇಳ್ತಾರೆ. ಕೋಚಿಂಗ್ ಏನೋ ಹೋಗ್ತೀರಂದ್ರೆ ಕೋಚಿಂಗ್ ಹೋದರೂ ಕೂಡ ಬೆಟರ್ ಇರ್ತದೆ. ನಾವು ಕೋಚಿಂಗ್ ಹೋಗಿಲ್ಲ, ನಾವು ಸೆಲ್ಫ್ ಸ್ಟಡಿ ಮಾಡ್ತೀನಿ ಅನ್ನೋರು ಮೊದಲಿಗೆ ಎಲ್ಲ ಟಾಪಿಕ್ ಏನೇನದಾವಲ್ಲ ಎಲ್ಲ ಟಾಪಿಕನ್ನು ಒಂದು ರೌಂಡ ಓದಿ ಮುಗಿಸ್ರಿ. ಇದಾದಮೇಲೆ ನೆಕ್ಸ್ಟ್ ಒಂದು ಸಾರಿ ಬಂದು ಒಂದು ಕ್ವಶನ್ ಪೇಪರನ್ನು ಬಿಡಿಸ್ರಿ. ಅದರಲ್ಲಿ ನೀವು ನೋಡ್ಕೊಳ್ರಿ, ನನಗೆ ಯಾವ ಟಾಪಿಕ್ ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಿಲ್ಲ, ನಾ ಆ ಟಾಪಿಕ್ಕನ್ನು ಇನ್ನೊಂದು ಸಾರಿ ಓದಬೇಕು, ನನಗೆ ಈ ಟಾಪಿಕಲ್ಲಿ ನಾ ಭಾಳ ವೀಕ್ ಅದೀನಿ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತದೆ ಅಲ್ಲಿ. ಅವಾಗ ನೀವು ಏನು ಮಾಡಬೇಕು, ಆ ಟಾಪಿಕನ್ನು ಇನ್ನೊಂದು ಸಾರಿ ಸರಿಯಾಗಿ ಓದಬೇಕು. ಮಿನಿಮಮ್ ಅಂದರೂ ಕೂಡ ನೀವು ಯಾವುದೇ ರೀತಿಯಲ್ಲಿ ಎಕ್ಸಾಮ್ ಪ್ರಿಪೇರ್ ಆಗತ್ತೆ ಒಂದು ಯಾವುದೇ ಒಂದು ಬುಕ್ಸನ್ನು ತೆಗೆದುಕೊಂಡು ಓದಾಕತ್ತೀರಂದ್ರೆ ಮಿನಿಮಮ್ ಕಡಿಮೆ ಅಂದರೂ ಕೂಡ 3ರಿಂದ 5 ಸಾರಿ ಅದರ ಪುಸ್ತಕನ ಓದಲೇಬೇಕು, ಅಂದ್ರೆ ರಿವಿಷನ್ ಮಾಡ್ಬೇಕು. ಒಂದು ಸಾರಿ ಓದಿದ್ರೆ ಅವಾಗ ಒಂದನೇ ಸಾರಿ ಏನೂ ಅಂಡರ್ಸ್ಟ್ಯಾಂಡ್ ಆಗಲ್ಲ, ನೆಕ್ಸ್ಟ್ ಇನ್ನೊಂದು ಸಾರಿ ಅವಾಗ ಒಂದು 20% ಆಗತ್ತೆ. ನೆಕ್ಸ್ಟ್ ಇನ್ನೊಮ್ಮೆ ಓದ್ರಿ ಅಂದ್ರೆ ಯಾಕಂದ್ರೆ ಅಲ್ಲಿ ನೆಕ್ಸ್ಟ್ 50%, 60% ಈ ರೀತಿ ಹೆಚ್ಚಿಗೆ ಹಾಕೋತಾ ಬರ್ತದೆ ನಿಮ್ಮ ನಾಲೆಜ್. ಅದಕ್ಕಾಗಿ ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನೀವು ರೆಫರ್ ಮಾಡಬೇಕು. ಓಲ್ಡ್ ಕ್ವಶನ್ ಪೇಪರ್ ಯಾಕೆ ರೆಫರ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಕ್ವಶನ್ ಯಾವ ರೀತಿ ಬರ್ತಾವು, ಇದನ್ನು ನಾ ಯಾವ ರೀತಿ ಟೈಮನ್ನು ಪೇಸ್ ಮಾಡ್ಕೊಂಡು ಅಲ್ಲಿ ಕರೆಕ್ಟ್ ಟೈಮಿಗೆ ನಾ ರೀಚ್ ಆಗ್ಬೇಕು, ಎಲ್ಲ 100 ಕ್ವಶನನ್ನು ಬಿಡಿಸ್ಬೇಕಂದ್ರೆ ಆ ರೀತಿ ನಿಮಗೆ ಇಲ್ಲಿ ಕ್ವಶನ್ ಪೇಪರನ್ನು ಬಿಡಿಸೋದ್ರಿಂತ ಇಲ್ಲಿ ಟೈಮು ಕವರ್ ಆಗೋದು ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಓಲ್ಡ್ ಎಂಥ ಕ್ವಶನ್ ಬಂದಾವಂತೂ ಗೊತ್ತಾಗ್ತದೆ. ಅದೇ ರೀತಿ ನಮ್ದು ಇಲ್ಲಿ ಎಷ್ಟು ನಾಲೆಜ್ ಇದೆ ಅಂತ ಅದನ್ನು ಕೂಡ ತಿಳ್ಕೊ ಕೂಡ ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಬೇಕಾಗ್ತವ. ಸ್ನೇಹಿತರೆ, ನಿಮ್ಮ ಹತ್ರ ಮಿನಿಮಮ್ ಅಂದರೂ ಕೂಡ ಒಂದು 30 ಸೆಟ್ ಆದರೂ ಕೂಡ ಓಲ್ಡ್ ಕ್ವಶನ್ ಪೇಪರ್ ಇರಬೇಕು. ನಿಮ್ದು ಇಲ್ಲಿ RRB group ಡಿಗೆ ಸ್ಟಡಿ ಮಾಡಕತ್ತಿರಂದ್ರೆ ಯಾವೆಲ್ಲ ಯೂಸ್ ಆಕಪ್ಪ ಅಂದ್ರೆ SSC GD, ಅದೇ ರೀತಿ RPFದು RPF constable ಐತಲ್ಲ, ಅದ್ರದ್ದು ಸಿಲೆಬಸ್ ಸೇಮ್ ಇರ್ತದೆ. ಅದೇ ರೀತಿ ನಿಮಗಿಲ್ಲಿ ALPದು ರೈಲ್ವೇದು, ಅದೇ ರೀತಿ RRB group ಡಿದು ಇವನ್ನೆಲ್ಲ ಕ್ವಶನ್ ಪೇಪರ್ ಸಿಕ್ಕು ಅಂದ್ರೆ ತೊಗೊಂಡು ಕೂಡ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಅದೇ ರೀತಿ ನಮ್ಮ ಹತ್ರ ನೋಟ್ಸ್ ತೊಗೊಂಡವ್ರಿಗೆ ನಾ ಆಲ್ರೆಡಿ ಏನಿಲ್ಲಪ್ಪ ಅಂದ್ರೆ ಕಡಿಮೆ ಅಂದರೂ ಕೂಡ ಈಗ 50ರಿಂದ 60 ಸೆಟ್ ಕೂಡ ಕೊಟ್ಟಿರ್ತೀವಿ. ಅದರಲ್ಲಿ SSC GD ಅದಾವೆ, RRB group D ಅದಾವೆ, ಅದೇ ರೀತಿ ALP ಅದಾವೆ ಮತ್ತು RPF ಅದಾವೆ. ಇವೆಲ್ಲ ಕೂಡ ನಿಮ್ಗೆ ಯೂಸ್ ಆಗುವಂಥ ಇರ್ತಾವೆ ಸ್ನೇಹಿತರೆ. ಅದೇ ರೀತಿ ಈಗ 20 ಸೆಟ್ಟು ಓಲ್ಡ್ ಕ್ವಶನ್ ಪೇಪರ್ ಕೂಡ ರೆಡಿ ಮಾಡಾಕತ್ತೀವಿ. ಅವನು ಕೂಡ ನಮ್ಮ ಆಲ್ರೆಡಿ ಏನು ನೋಟ್ಸ್ ತೆಗೆದುಕೊಂಡ್ರಲ್ಲ ಆ ಅಭ್ಯರ್ಥಿಗಳಿಗೆ ಆ ನೋಟ್ಸನ್ನು ಕೂಡ ನಾವೀಗ ಆಲ್ರೆಡಿ ಸೆಂಡ್ ಮಾಡ್ತೀವಿ. ಈಗ ಆಲ್ಮೋಸ್ಟ್ ಇನ್ನೊಂದು 10ರಿಂದ 20 ದಿವಸದಲ್ಲಿ ಕೂಡ ಇವರು ಕೂಡ ಓಲ್ಡ್ ಕ್ವಶನ್ ಪೇಪರ್ ಕೂಡ ರೆಡಿ ಆಗ್ತಾವೆ. ಅವ್ರು ರೆಡಿ ಆದ ತಕ್ಷಣ ನಿಮಗೆ ಸೆಂಡನ್ನು ಮಾಡ್ತೀವಿ. ಯಾರಿಗಾದ್ರೂ ನಿಮಗೂ ಕೂಡ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದ್ರಂದ್ರೆ ನೀವು ಕೂಡ ನಿಮಗೂ ಇಲ್ಲಿ ನಾವು ಸಿಲೆಬಸ್ಸಲ್ಲಿರುವ notes with old question paper ಮತ್ತು ಕರೆಂಟ್ ಅಫೇರ್ಸ್ ಕೂಡ ಕಳಿಸ್ತೀವಿ. ಆದಷ್ಟು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿರಿ. ಯಾಕಂದ್ರೆ ನಾವು ಏನಾದರೂ ವಿಡಿಯೋ ಕ್ರಿಯೇಟ್ ಮಾಡ್ಬೇಕಂದ್ರೆ ಏರೋಪ್ಲೇನ್ ಮೋಡನ್ನು ಹಾಕಿ ಮಾಡ್ತಿರ್ತೀವಿ, ಫೋನ್ ಕೂಡ ನಿಮಗೆ ರೀಚ್ ಆಗಲ್ಲ. ಇಲ್ಲಿ ನೋಡ್ಕೊತಿರ್ಬೋದು ನೀವೀಗ ಆಲ್ರೆಡಿ. ಇನ್ನು ಅದೇ ರೀತಿ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಆಲ್ರೆಡಿ ನಾವು ಹೇಳಿದೆ ಬೇಸಿಕ್ ನಾಲೆಜ್ ಕೂಡ ಇರ್ಬೇಕಂತ. ಬೇಸಿಕ್ ನಾಲೆಜ್ ಇಲ್ಲಪ್ಪ ಅಂದ್ರೆ 6ನೇ ತರಗತಿ ಅಂದ್ರೆ 10ನೇ ತರಗತಿ ಪುಸ್ತಕ ಕೂಡ ಓದಬೇಕಾಗ್ತದ. ಎದಕ್ಕೆ ಓದ್ಬೇಕಪ್ಪ ಅಂದರೆ ಈ ಒಂದು ಫೌಂಡೇಶನ್ ಇದ್ದಾಗ, ಫೌಂಡೇಶನ್ ಏನಾರ ಗಟ್ಟಿ ಇತ್ತಂದ್ರೆ ನೀವು ಬೇಕಾದಷ್ಟು ಮೇಲೆ ಫ್ಲೋರ್ ಕಟ್ಟಿದ್ರು, ಮನೆ ಅಂತಸ್ತಿನ ಮನೆ ಕಟ್ಟಿದ್ರು ಕೂಡ ಆರಾಮಾಗಿ ನಿಂದಿರ್ತದೆ. ಇಲ್ಲಿ ಫೌಂಡೇಶನ್ನ ಕರೆಕ್ಟ್ ಆಗಿರಲಿಲ್ಲಪ್ಪ ಅಂದ್ರೆ ನೀವು ಮೇಲೆ ಎಷ್ಟೇ ಬಿಲ್ಡಿಂಗನ್ನು ಕಟ್ಟಿದ್ರು ಕೂಡ ಇಲ್ಲಿ ನಿಮ್ಮದು ಮತ್ತೆ ಪುನಃ ಬೀಳ್ತದ. ಅದಕ್ಕಾಗಿ ನೀವು ಇಲ್ಲಿ ಫೌಂಡೇಶನ್ನ ಕಲಿಬೇಕಾಗಿರ್ತದೆ. ಅದಕ್ಕಾಗಿ ಇಲ್ಲಿ ಸ್ಟಡಿಯನ್ನು ಕೂಡ ಮಾಡಿ. ಸ್ನೇಹಿತರೆ, ಯಾರ್ಯಾದರೂ ಕೋಚಿಂಗ್ ಸೆಂಟರ್ಗೆ ಏನಾದರೂ ಹೋಗಿ ಕೋಚಿಂಗನ್ನು ತೊಗೋಬೇಕನ್ನೋರು ಆದಷ್ಟು ಬೇಗ ಹೋಗಿ. ಯಾಕಪ್ಪ ಅಂದರೆ ಇವು ಎಕ್ಸಾಮು ಜೂನ್ ಜುಲೈಲಿ ಎಕ್ಸಾಮ್ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಆದಷ್ಟು ಕೋಚಿಂಗ್ ಹೋರಿ. ಆಲ್ಮೋಸ್ಟ್ ಎಲ್ಲ 2ರಿಂದ 3 ತಿಂಗಳ ಒಳಗಡೆ ಕೋಚಿಂಗನ್ನು ಮುಗಿಸುವಂಥ ಕ್ಲಾಸಿಗೆ ಜಾಯ್ನ್ ಆಗಿ. ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಕೋಚಿಂಗ 3ರಿಂದ 6 ತಿಂಗಳು ಹೋದ್ರಂದ್ರೆ ನಿಮ್ದು ಎಕ್ಸಾಮ್ ಮುಗಿದು ಹೋಗ್ಬಿಟ್ಟಿರ್ತಾವೆ. ನೀವು ಇಲ್ಲಿ ಮಿನಿಮಮ್ ಅಂದ್ರೆ ಯಾವ ರೀತಿ ಹೋಗ್ಬೇಕಪ್ಪ ಅಂದ್ರೆ ಒಂದು 2 ತಿಂಗಳು 2.5 ತಿಂಗಳು ಕೋಚಿಂಗ್ ಹೋಗಿ ಬಂದ್ರಂದ್ರೆ ಅಲ್ಲಿ ಏನೇನೆಲ್ಲ ಹೇಳಿರ್ತಾರ, ಬರ್ಸಿರ್ತಾರ, ಅದನ್ನೆಲ್ಲ ಬಂದು ರಿವಿಷನನ್ನು ಮಾಡ್ಕೋಬೇಕು. ಮತ್ತು ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ ನೀವು ಅವನು ಕೂಡ ಸಾಲ್ವ್ ಮಾಡ್ಕೋಬೇಕು. ಅದೇ ರೀತಿ ವಿತ್ ಕರೆಂಟ್ ಅಫೇರ್ಸ್ ಕೂಡ ಸಾಲ್ವ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಆ ರೀತಿಯಲ್ಲಿ ನೀವು ಹಾಕಿತ್ತಂದ್ರೆ ಅಂಥಲ್ಲಿ ಮಾತ್ರ ನೀವು ಕೋಚಿಂಗ್ ಸೆಂಟ್ರ್ ಕೋರಿ. ಮೊದಲು ಆಲ್ರೆಡಿ ಹೋಗಿ ಕೇಳ್ಕೊಂಬರ್ರಿ. ಕೇಳ್ಕೊಂಬಂದು ಎಷ್ಟು ತಿಂಗಳದಾಗ ಮುಗಿಸ್ತಾರ ಅದನ್ನೆಲ್ಲ ನೋಡಿಕೊಂಡು ನೀವು ಇಲ್ಲಿ ಕೋಚಿಂಗನ್ನು ತೊಗೋಬೋದಾಗಿರ್ತದೆ. ಇನ್ನು ಸ್ನೇಹಿತರೆ, ನೆಕ್ಸ್ಟ್ ಇದರಲ್ಲಿ ಒಂದಿಷ್ಟು ತ್ಯಾಗಗಳನ್ನು ಕೂಡ ನೀವು ಮಾಡಬೇಕಾಗ್ತದೆ. ಯಾವ ರೀತಿ ತ್ಯಾಗಗಳಪ್ಪ ಅಂದ್ರೆ ಸ್ನೇಹಿತರಲ್ಲಿ ಮೈಂಡ್ ಡಿಸ್ಟರ್ಬ್ ಆಗಿ ಮೈಂಡ್ ಬೇರೆ ಕಡೆ ಕನ್ವರ್ಟ್ ಆಗುವಂಥ ಕೆಲಸಗಳನ್ನ ಅವಾಯ್ಡ್ ಮಾಡಬೇಕು. ಅವು ಎಂಥ ಕೆಲಸ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗದ. ಒಂದು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ನಿಮ್ದು ಹಗ್ಗ ತಿನ್ನೋ ಚಾಳು ಏನೈತಿತ್ತಪ್ಪ ಅಂದ್ರೆ ಅದನ್ನು ಆದಷ್ಟು ಬಿಟ್ಟು ಬಿಡ್ರಿ. ಒಂದಿಟ್ಟು ಎಕ್ಸಾಮ್ ಆಗೋ ಮಟ್ಟ ಒಂದು 3-4 ತಿಂಗಳು ಬಿಟ್ರೆ ಅಂದ್ರೆ ಏನು ತೊಂದರೆ ಆಗಲ್ಲ. ಮುಂದೆ ಬೇಕಾದ್ರೆ ಸಿಕ್ಕ ಸಿಗ್ತಾರು, ಏನು ತೊಂದರೆ ಆಗಲ್ಲ.
ಯಾಕತ್ತ ಅದನ್ನು ಕೂಡ ಇಲ್ಲಿ ಹೇಳ್ತೀನಿ ಕೇಳ್ರಿ. ಇಲ್ಲಿ ನೀವು ಸ್ಟಡಿ ಮಾಡ್ತಿರ್ತೀರಿ ಡೈಲಿ, ಏನಿಲ್ಲ ಅಂದ್ರೆ ಒಂದು 5ರಿಂದ 6 ತಾಸು ಸ್ಟಡಿ ಮಾಡ್ತಿರ್ತೀರಿ. ನಿಮ್ಮ ಹುಡುಗಿನ ಆಗಲಿ ನಿಮ್ಮ ಹುಡುಗನ ಆಗಲಿ ಯಾರಾಗಲಿ ಹುಡುಗರಾಗಲಿ ಹುಡುಗರಾಗಲಿ ಡೈಲಿ ಮಾತಾಡ್ತಿರ್ತೀರಪ್ಪ. ಅವ್ರ ಜೊತೆ ಮಾತಾಡ್ತಿರುವಾಗ ಏನಿಲ್ಲ, ಡೈಲಿ ಖುಷಿ ಖುಷಿಯಾಗ ಮಾತಾಡ್ತಿರ್ತೀರಿ, ಡೈಲಿ ಕ್ಲಾಸ್ ಕೇಳ್ತಿರ್ತೀರಿ, ಅದೇ ರೀತಿ ಸ್ಟಡಿ ಮಾಡ್ತಿದ್ರಿ, ಅಲ್ಲಿ ಖುಷಿ ಇರ್ತೀರಿ. ಒಂದು ಟೈಮ್ ಏನಾದ್ರೂ ಅದು ಹುಡುಗಿನ ಬಿಟ್ಟು ಹೋಗಲಿ ಅಥವಾ ಹುಡುಗನ ಬಿಟ್ಟು ಹೋಗಲಿ, ಅವಾಗ ನೀವು ಡಿಪ್ರೆಷನ್ಗೆ ಹೋಗಕ್ಕೆ ಹೋಗ್ತೀರಿ. ಏನಾಕೈತಪ್ಪ ಅಂದ್ರೆ ಅವ್ರ ಜೊತೆ ಮೊದಲಿಗೆ ಕಳೆದ ನೆನಪುಗಳೆಲ್ಲ ಬರ್ತಾವೆ. ಅವಾಗ ಏನು ಮತ್ತೆ ಸ್ಟಡಿ ಎಲ್ಲ ಮಾಡ್ತಿರ್ತೀರಿ, 6 ಬಿಲ್ಲ 8 ತಾಸು ಓದ್ತಿರ್ತೀರಿ, ಆದರೂ ಕೂಡ ಅವು ಮೈಂಡ್ನ್ಯಾಗ ಹೋಗಲ್ಲ. ಹಿಂಗೆ ಓದುದ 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 ಓದ ಮಾಡ್ತೀವಿ, ಆದ್ರೆ ಮೈಂಡ್ನ್ಯಾಗ ಹೋಗಲ್ಲ. ಈ ರೀತಿ ತೊಂದರೆ ಆಕಿರ್ತಾವೆ. ಆದಷ್ಟು ಅವಾಯ್ಡ್ ಮಾಡ್ಕೊತ ಬರ್ರಿ, ಒಮ್ಮೆ ಬಿಡಕ್ಕೆ ಹೋಗ್ಬೇಡ್ರಿ, ಆದಷ್ಟು ಅವಾಯ್ಡ್ ಮಾಡಿರಿ. ಹೇಳ್ರಿ ಹಿಂಗೆ ಎಕ್ಸಾಮ್ ಅದಾವು, ಈ ರೀತಿ ಎಲ್ಲ ಇದೆ ಅಂತ ಹೇಳ್ಕೊಂಡು ಸ್ವಲ್ಪ ಸ್ಟಾಪ್ ಮಾಡಿರಿ. ಒಂದು 3ರಿಂದ 4-5 ತಿಂಗಳ ಬಿಟ್ಟ ಮೇಲೆ ಮತ್ತೆ ಹೊಳ್ಳಿ ರೀಕನೆಕ್ಟ್ ಮಾಡ್ಕೋಬೋದು. ಇಲ್ಲಿ ಒಮ್ಮೆ ಯಶಸ್ಸನ್ನು ಕಂಡ್ರೆ 50ರಿಂದ 40 ಮಿನಿಮಮ್ ಅಂದ್ರೆ ಎಲ್ಲರಿಗೂ ಕೂಡ 20 ವರ್ಷ ಅಂದ್ರೆ 40 ವರ್ಷ ಡ್ಯೂಟಿ ಇರ್ತದೆ ನಿಮ್ದು. ಆರಾಮಾಗಿ ಮುಂದೆ ಲೈಫ್ ಎಂಜಾಯ್ ಮಾಡೋದು. ಸ್ಟಾರ್ಟಿಂಗ ಸ್ಯಾಲ್ರಿ ಬಂದಿಲ್ಲ, ಈಗ ನೀವು ಹೋಗಿ ಜಾಯ್ನ್ ಆಗ್ಬೇಕಂದ್ರೆ ಈ ವರ್ಷ ಕರೆದವರು ಸ್ಟಾರ್ಟಿಂಗ್ 50,000 ವೇತನವನ್ನು ಪಡೆದುಕೊಳ್ತಾರೆ. ಅದಕ್ಕಾಗಿ ನಿಮ್ಗೆ ಮಂತ್ಲಿ 50,000 ವೇತನ ಬೇಕಪ್ಪ. ನಿಮ್ಮ ಹುಡುಗಿ ಅಥವಾ ಹುಡುಗನ ಜೊತೆ ಹೋಗಿ ಅದೇ ತಿಂಗಳ 5,000, 6,000, 8,000 ಇಲ್ಲಿ ಹೊರಗಡೆ ಕೆಲಸ ಅದೇ ಅದಾವೆ. ಇನ್ನೂ ಒಂದು ರೀತಿ ಹೊಲ್ದಾಗ ಹೋಗಿ ಕೆಲಸ ಮಾಡೋದು, ಗೌಂಡ್ಯರ ಕೈಯಾಗ ಹೋಗಿ ಕೆಲಸ ಮಾಡೋದು ಬೆಟ್ರ್. ಯಾಕಪ್ಪ ಅಂದ್ರೆ ಗೌಂಡ್ಯರ ಕೈಯಾಗ ಹೋದ್ರಪ್ಪ ಅಂದ್ರೆ ಏನಂತಾರೆ, ಇದಕ್ಕೆ ನಮ್ಮ ಸೈಡ್ ಗೌಂಡ್ಯರ ಕೈಯಾಗ ಅಂತಾರೆ, ಅವ್ರ ಸೈಡ ಗಾರೆ ಕೆಲಸ ಏನಂತಾರಲ್ಲ, ಅಲ್ಲಿ ಮಿನಿಮಮ್ ಅಂದ್ರೆ ಒಂದು 500 ಆದರೂ ಕೊಡ್ತಾರೆ. ಅದ ಬೆಸ್ಟ್ ಅನಿಸ್ತತಿ. ಈಗ ಯಾವ್ದಾರ ಫ್ಯಾಕ್ಟ್ರಿಯಾಗ ಹೋಗ್ಕಿರಪ್ಪ, ಇಲ್ಲ ಒಂದು ಪ್ರೈವೇಟ್ ಯಾವುದೋ ಒಂದು ಕಂಪ್ನ್ಯಾಗ ಹೊಂಟ್ರಿ ಅಂದರೂ ಕೂಡ ಇಲ್ಲಿ ಬರೀ 6ರಿಂದ 8 ಸಾವಿರ ಅಷ್ಟೇ ಕೊಡ್ತಾರೆ. ಇಲ್ಲಪ್ಪ ನಮ್ಮ ಪ್ರತಿನಿತ್ಯ ನಾವು ಇದು ಪ್ರತಿ ತಿಂಗಳು ನಮ್ಗೆ 6ರಿಂದ 8 ಸಾವಿರ ಬೇಕನ್ನೋರು ಈ ಸ್ಟಡಿ ಮಾಡೋದು ಬಿಟ್ಟು ಅದನ್ನು ಮಾಡಿರಿ. ಇಲ್ಲ ನಮ್ಗೆ ತಿಂಗಳ 50,000 ಪೇಮೆಂಟ್ ಬೇಕನ್ನೋರು ಎಲ್ಲವನ್ನು ಅವಾಯ್ಡ್ ಮಾಡಿ ಸ್ಟಡಿಯನ್ನು ಮಾಡಿ. ಸ್ನೇಹಿತರೆ, ಇದಾದ ಮೇಲೆ ಇಷ್ಟೆಲ್ಲ ಆದರೂ ಕೂಡ ನೀವು ಸ್ಟಡಿ ಮಾಡೋಕತ್ತಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಿ, ನಿಮಗಿಲ್ಲಿ ಸ್ಟಡಿ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಒತ್ತಾಯಕ್ಕಾಗಿ ನೀವು ಇಲ್ಲಿ ಅಪ್ಲಿಕೇಶನ್ನ ಹಾಕೊಂಡಿರ ಅಂತೇಳಿ. ಸ್ನೇಹಿತರೆ, ಇದೆಲ್ಲ ಆದಮೇಲೂ ಕೂಡ ಇಲ್ಲಿ ಕರೆಂಟ್ ಅಫೇರ್ಸನ್ನು ಕೂಡ ಓದಬೇಕು. ಕರೆಂಟ್ ಅಫೇರ್ಸ್ಗೂ ಕೂಡ ಇಲ್ಲಿ ಸಾಕಷ್ಟು ಒಂದು 8ರಿಂದ 10, 10ರಿಂದ 8ರಿಂದ 10 ಕ್ವಶನ್ಗಳು ಕೂಡ ಬರ್ತಿರ್ತಾವೆ. ಅದಕ್ಕಾಗಿ ಆದಷ್ಟು ಎಲ್ಲ ಕರೆಂಟ್ ಅಫೇರ್ಸನ್ನು ಕೂಡ ಓದ್ರಿ. ಅದೇ ರೀತಿ ಇಲ್ಲಿ ಕರೆಂಟ್ ಅಫೇರ್ಸ್ ನಿಮ್ಗೆ ಓದಕ್ಕಾದ್ರೆ ಏನಾದರೂ ಲೈಬ್ರರಿ ಒಳಗೆ ಹೋಗಿದ್ರಪ್ಪ ಅಂದ್ರೆ ಡೈಲಿ ಸ್ಟಡಿ ಮಾಡೋಕೆ ಅಂಥವ್ರು ಏನು ಮಾಡಿರಿ, ಆದಷ್ಟು ಅಲ್ಲೇ ನ್ಯೂಸ್ ಪೇಪರನ್ನು ಕೂಡ ಓದ್ರಿ. ಒಂದೆರಡು ಅವರ ಸ್ಟಡಿ ಮಾಡಿದ ಮೇಲೆ ನ್ಯೂಸ್ ಪೇಪರ್ ಕೂಡ ಓದ್ಕೋಬೋದು. ನ್ಯೂಸ್ ಪೇಪರನ್ನು ಓದೋದ್ರಿಂದ ಕೂಡ ಅಲ್ಲಿ ಗೊತ್ತಾಗ್ತದೆ. ಇಲ್ಲಪ್ಪ ನಮ್ಗೆ ಇದನ್ನ ಮೊದಲು ಸಿಲೆಬಸ್ ಮುಗಿಸೋತಿ, ಇದಕ್ಕೆ ಜಾಸ್ತಿ ಮಾರ್ಕ್ಸದ, ನಾವಿಲ್ಲೇ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಮುಗ್ಸಂದ್ರೆ ನಮ್ಗೆ ಇಲ್ಲೇ 80ರಿಂದ 90 ಅಂಕ ಮಟ್ಟ ಸಿಕ್ಬಿಡ್ತಾವೆ. ನಾವೇನು ಇದು ಕರೆಂಟ್ ಅಫೇರ್ಸನ್ನು ಓದಲ್ಲ ಅಂದ್ರೆ ಆ ರೀತಿ ಅಂತೂ ಮಾಡಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಟೈಮ್ ನಾವೇ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಕರೆಂಟ್ ಅಫೇರ್ಸನ್ನು ಹಾಕ್ತೀವಿ. ಅದಕ್ಕಾಗಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗ್ಬೋದು. ಟೆಲಿಗ್ರಾಮ್ ಗ್ರೂಪಿಗೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಅಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆಗಿನ. ಆಲ್ರೆಡಿ ಈಗ ನೋಟ್ಸ್ ತೆಗೆದುಕೊಂಡವ್ರಿಗೆ ಕರೆಂಟ್ ಅಫೇರ್ಸನ್ನು ಕೂಡ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕ್ತೀವಿ ಅಂತ ಹೇಳಿವಿ. ಅದಕ್ಕಾಗಿ ಅವ್ರಿಗೆ ಟೆಲಿಗ್ರಾಮ್ ಗ್ರೂಪಿಂದ ಲಿಂಕ್ ಕೂಡ ಕೊಟ್ಟಿವಿ. ಮತ್ತು ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ರೆಡಿ ಆದಂದ್ರೆ ಅವರಿಗೆ ಸಪ್ರೇಟನ್ನು ಗ್ರೂಪ್ ಮಾಡಾಕತ್ತೀವಿ. ಗ್ರೂಪ್ ಮಾಡಿ ಓಲ್ಡ್ ಕ್ವಶನ್ ಪೇಪರಿಗೆ ನಾವೇನು ರೆಡಿ ಮಾಡತ್ತೀವಿ ಅವನು ಕೂಡ ಅವರಿಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತೀವಿ.
ಸ್ನೇಹಿತರೆ, ಇಲ್ಲಿ ಒಂದು ಯಾವುದೇ ಒಂದು ಹುದ್ದೆಯನ್ನು ಪಡಿಬೇಕಂದ್ರೆ ಅಲ್ಲಿ ಸಿಲೆಬಸ್ ಏನಿರ್ತದಲ್ಲ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದಾಗ ನೀವು ಆ ಹುದ್ದೆಗೆ ಸಂಬಂಧಿಸಿದಂತೆ ಮಿನಿಮಮ್ ಅಂದ್ರೆ ಒಂದು 85 ಟು 90 ಸ್ಕೋರನ್ನು ಮಾಡ್ಬೋದು. ನೀವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಸಿಲೆಬಸ್ ಒಟ್ಟೋದ್ರಾಗ ಬಿಟ್ಕೋತ ಬಂದ್ರಂದ್ರೆ ನಿಮ್ಮದು ಕೂಡ ಒಂದು ಸ್ವಲ್ಪ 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 ಮಾರ್ಕ್ಸ್ ಹೋಗಿ 50ರಿಂದ 60ಕ್ಕೆ ಸ್ಕೋರ್ ಬಂದ್ಬಿಡ್ತದೆ. ಅದಕ್ಕಾಗಿ ಯಾವುದನ್ನು ಕೂಡ ಇಲ್ಲಿ ನಿರ್ಲಕ್ಷ್ಯ ಮಾಡದೆ ಎಲ್ಲ ಟಾಪಿಕನ್ನು ಓದಿ ಅಂತ ಹೇಳ್ತಾ, ಸ್ನೇಹಿತರೆ, ನಾ ಹೇಳಿಕೊಂಡ ಎಲ್ಲ ಟಿಪ್ಸನ್ನು ನೀವೇನಾದರೂ ಪ್ರತಿನಿತ್ಯ ಪಾಲಿಸಿದ್ರಪ್ಪ ಅಂದ್ರೆ ನಿಮ್ಮದಿಲ್ಲಿ ಯಶಸ್ಸನ್ನು ಕಾಣ್ಬೋದು. ಕೇವಲ 3 ತಿಂಗಳದಾಗ ನೀವು ಇಲ್ಲಿ ಈ ಯಶಸ್ಸನ್ನು ಕಾಣ್ಬೋದಾಗಿರ್ತದೆ. ಏನೇ ಬಿಟ್ಟರು ಕೂಡ ಒಂದು ಹೊತ್ತು ಊಟ ಬಿಡ್ರಿ. ಅದನ್ನು ಆಲ್ರೆಡಿ ಏನು ಹೇಳಿದೆ, ಮಗ್ಗಿ ಬರೆಯೋದು, ಘನಮೂಲ ಬರೆಯೋದು, ವರ್ಗಮೂಲ ಬರೆಯೋದು, ಅದೇ ರೀತಿ ABCD ಸೀದಾ ಬರೆಯೋದು, ಉಲ್ಟಾ ಬರೆಯೋದು, ನಂಬರ್ ಹಾಕಿ ಅವ್ನು ಕೂಡ ಮರೆಯಕ್ಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ RRB group ಡಿಗೆ ಸಂಬಂಧಿಸಿದಂತೆ PDF notes ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ, PDF notes. ಅದ್ರ ಜೊತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸ್ತಾರೆ. ಅದೇ ರೀತಿ ನಿಮ್ಮದು ಎಕ್ಸಾಮ್ ಮುಗಿಯೋರು ಕೂಡ ಪ್ರಚಲಿತ ಘಟನೆ ಕೂಡ ಕೊಡ್ತಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರಿಗೆ ನೀವು ವಾಟ್ಸಪ್ ಮುಖಾಂತರ ಸಂಪರ್ಕಿಸ್ತಾರೆ, ಅವರೆಲ್ಲ ಇನ್ಫಾರ್ಮೇಷನ್ನ ಕೊಡ್ತಾರೆ. ನಿಮಗೇನಾದರೂ ನೋಟ್ಸ್ ಬೇಕಪ್ಪ ಅಂದ್ರೆ ಪೇಮೆಂಟ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಇಲ್ಲಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ ಈ ನೋಟ್ಸನ್ನು 200 ರೂಪಾಯಿಗಾಗಿ ಕೊಡ್ತಾವೆ. ಯಾರಿಗಾದ್ರೂ ಬೇಕಾದ್ರೆ ನೋಟ್ಸನ್ನು ಪಡೆದುಕೊಳ್ಳಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.